ಪ್ಲಾನಿಂಗ್ ಇದೆ, ಪ್ಲಾನಿಂಗ್ ಇದೆ, ನೆಕ್ಸ್ಟ್ ಪ್ಲಾನಿಂಗ್ ಇದೆ. ಇದೆಲ್ಲ ಜನಗಳ ಕೈಯಲ್ಲಿ, ನಿಮ್ಮ ಕೈಯಲ್ಲಿದೆ. ಇಲ್ಲ ಇಲ್ಲ ಸರ್, ರೆಡಿ ಮಾಡಿಲ್ಲ, ಬಟ್ ಕತೆ ಎಲ್ಲ ರೆಡಿ ಇದೆ ನಮ್ಮದು. ಎಸ್, ಎಲ್ಲ ಸಕ್ಸಸ್ ಆಯಿತು ಅಂದರೆ ನೆಕ್ಸ್ಟ್ ಪಾರ್ಟು ಹೋಗ್ತೀವಿ ನಾವು.
ಎಸ್, ಬೇರೆ ಏನಾದ್ರು ಪ್ರಶ್ನೆಗಳಿದೆಯಪ್ಪ?
ಆ್ಯಕ್ಚುಲಿ ಕುಟುಂಬದವ್ರಿಗೆ ಮತ್ತು ಸ್ನೇಹಿತರಿಗೆ ಮತ್ತು ಸೆಲೆಬ್ರಿಟೀಸ್ ಈ ರೀತಿ ಮಾಡ್ಕೊಂಡ್ವಿ. ಯಾಕೆಂದರೆ ನಿಮ್ಮನ್ನೆಲ್ಲ ಕರಿಬೋದಾಗಿತ್ತು, ಬಟ್ ಎಲ್ಲ ಪ್ಲ್ಯಾನ್ ಮಾಡಿದ್ವಿ. 3ನೇ ತಾರೀಕಿಗೆ ಕರೆಯೋಣ ಪತ್ರಿಕಾ ಮಾಧ್ಯಮ ಮತ್ತು ದೃಶ್ಯ ಮಾಧ್ಯಮದವ್ರನ್ನೆಲ್ಲ. ಏನು ಸರ್? ಸರ್ ಇದೊಂದು ಕರೆಕ್ಟಾಗಿ ಹೇಳಿದ್ರಿ ನೀವು, ಕರೆಕ್ಟ್ ಸರ್. ಇದೊಂದು ಅಲ್ಲ, ಇದನ್ನೇ ನಾನು ಹೇಳೋಣ ಅಂತಿದ್ದೆ ಈಗ. ಹೌದು ಸರ್, ಇದೇ ಈ ಒಂದು ಸಮಸ್ಯೆನ ನಾನು ನಿಮ್ಮ ಮುಂದೆ ಹೇಳ್ತೀನಿ. ದಯವಿಟ್ಟು ಇದು ನೀವು ಯಾವ ರೀತಿ ತಲುಪಿಸ್ತೀರೋ ಅದು ಎಲ್ಲ ನಿಮ್ಮ ಕೈಯಲ್ಲಿದೆ ಸರ್. ಸರ್, ನೀವು ಹಗಲು ರಾತ್ರಿ ಅಂತ ನಾವು ನೋಡ್ದೇನೆ ಅಲ್ಲಿ ಎಲ್ಲಿ ನಮ್ಮದೆಲ್ಲ ಚೆನ್ನೈಯಲ್ಲೇ ಪೋಸ್ಟ್ ಪ್ರೊಡಕ್ಷನ್ ಎಲ್ಲ ವರ್ಕ್ ನಡೀತಾ ಇತ್ತು. ಅಲ್ಲಿ ಒಂದು ನ್ಯಾಕ್ ಸ್ಟುಡಿಯೋಲಿ ನಾವು ಜಸ್ಟ್ ಮಿಕ್ಸಿಂಗ್ ಕೂತ್ಕೊಂಡಿದ್ದೀವಿ ಸರ್. ಒಂದೊಂದು ಪಿನ್ ಬೀಳೋದು ನಾವು ಅಟ್ಮಾಸ್ ಮಾಡಿಸಿದ್ದೀವಿ. 7.1 ಇದೆ, 5.1 ಇದೆ, ಆಯಾ ಥಿಯೇಟ್ರಿಗೆ ಸಂಬಂಧಪಟ್ಟಂಗೆ ಅದು ತಗೊಳುತ್ತೆ. ಇಲ್ಲಿ ನೋಡ್ತಾ ಇದೀವಿ ಅಂತ ದೊಡ್ಡ PVR theatre ಅಂತ ಹೇಳ್ತಾ ಇದ್ದಾರೆ. ನನಗೆ ಸ್ಟಾರ್ಟಿಂಗ್ ಟೈಟ್ಲ್ ಬಂದಾಗಲೇ, ಯಾಕಂದರೆ ಇದುವರೆಗೂ ನಾನು ಈ 3 ಭಾಷೆಯಲ್ಲಿ ಏನು ನಾವು ಮಾಡಿದ್ದೀವಿ ಸಿನಿಮಾ, 3 ಭಾಷೆಯಲ್ಲಿ ಮಾಡಿದ್ದೀವಿ ಸಿನಿಮಾ, ಒಂದು 120 ಸರಿ ನೋಡಿರ್ಬೋದು ಸರ್. bhairadevi ನಮ್ಮ ಚಿತ್ರನೇ ನಾನು ನೋಡಿರೋದು ಒಂದು 120 ಸರಿ, ಕನ್ನಡದಲ್ಲಿ ತೆಲುಗು ಅಂತ ಅಂದ್ಕೊಂಡು. ಅಷ್ಟು ಸೌಂಡ್ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಲ್ಲಿ, ಮೈ ಜುಮ್ ಅನ್ನೋದೆಲ್ಲ. ಇಲ್ಲಿ ನೋಡ್ತೀನಿ ಬರ್ತಿದ್ದಂಗೆ ಜಸ್ಟ್ ಸೌಂಡೇ ಇಲ್ಲ ಸರ್. ನನಗೆ ಎಷ್ಟು ವಿಲವಿಲ ಅಂತ ಒದ್ದಾಡ್ಬಿಟ್ಟೆ ಅಂತಂದರೆ, ಆಡಿ 5ಅಲ್ಲಿ ನಮ್ಮ ಸೆಲೆಬ್ರಿಟೀಸ್ ಎಲ್ಲ ಇದ್ದಾರೆ, ಆಡಿ 6ಅಲ್ಲಿ ಫ್ಯಾಮಿಲಿ ಎಲ್ಲ ಇದೆ, ಇಲ್ಲಿ ಕರೆಕ್ಟಾಗಿದೆಯಾ, ಅಲ್ಲಿ ಬರ್ತಾ ಇದೆಯಾ, ಆ ಕಡೆಯಿಂದ ಇಲ್ಲಿ ಓಡೋಗ್ತೀವಿ, ಈ ಕಡೆಯಿಂದ ಅಂತ ತ್ರಿವೇಣಿ ಹೇಳಿದ್ರಲ್ಲ ಸರ್ ನೀವು, PVRಲ್ಲೂ ನೆನ್ನೆ ನನಗೆ ಅದೇ ಸಮಸ್ಯೆ ಕಾಡಿದ್ದು ಸರ್. ಯಾಕೆಂದರೆ ಇವ್ರಿಗೇನು ಹಿಂದಿ ಸಿನಿಮಾ, ಬೇರೆ ಭಾಷೆ ಸಿನಿಮಾಗಳಿಗೇನಾದರೂ ಸಖತ್ತಾಗಿ ಮಿಕ್ಸಿಂಗ್ ಮಾಡಿಬಿಟ್ಟಿರ್ತಾರೆ ಅಂತಂದ್ಬಿಟ್ಟು ಏನಾದರೂ ವಾಲ್ಯೂಮ್ ಕೊಡ್ತಾರಾ, ಇಲ್ಲ ನಮ್ಮದು ಈ kannada ಸಿನಿಮಾದಲ್ಲಿ ಮಿಕ್ಸಿಂಗ್ ಸರಿ ಇಲ್ಲ ಅಂತ ಅಂದ್ಕೊಳ್ತಾರಾ? ತಪ್ಪು. ನಮ್ಮ kannada ಸಿನಿಮಾದಲ್ಲಿ ಅತ್ಯುತ್ತಮವಾಗಿ ಎಲ್ಲ ಒಂದಷ್ಟು ಟೆಕ್ನಿಷಿಯನ್ ಇಟ್ಕೊಂಡು ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾ ಇದ್ದಾರೆ. ಅದೇನಕ್ಕೆ ಈ ಥಿಯೇಟ್ರ್ ಅವ್ರು ಹಿಂಗೆ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಅಲ್ಲಿ ನೋಡ್ತಾ ಇದ್ದೀನಿ ಸರ್, ಲ್ಯಾಂಪ್ ಎಲ್ಲ ಅದೇ ಜಸ್ಟ್ ಲ್ಯಾಂಪ್ದೇನಾದ್ರು ಜಾಸ್ತಿ ಸ್ಟಾರ್ಸ್ ಅಂತ ಇರುತ್ತೆ ಸರ್, ಅದು ರನ್ನಿಂಗ್ ಅಷ್ಟು ಅವರ್ ರನ್ ಆಗಬಾರ್ದು ಅಂತ ಅಂದ್ಬಿಟ್ಟು ಜಸ್ಟ್ ಏನು ಒಂದು 2 ಲ್ಯಾಂಪ್ ಇರುತ್ತೆ, ಒಂದು ಆಫ್ ಮಾಡಿಬಿಡ್ತಾರೆ. ಒಂದು ಆಫ್ ಏನು ನೋಡ್ತಾ ಇದೀವಿ, ಆಫ್ ಬ್ರೈಟ್ ಕಾಣಿಸ್ತಾ ಇದೆ, ಆಫ್ ನನಗೆ ಶ್ಯಾಡೋ ಡಲ್ ಡಲ್ಲಾಗಿ ಕಾಣಿಸ್ತಾ ಇದೆ, ಫುಲ್ ಡಾರ್ಕ್ ಫೀಲ್ ಇದೆ. ನಾವು ಅಲ್ಲಿ ಪ್ರಸಾದ್ ಲ್ಯಾಬಲ್ಲಿ DAL ಕೂತ್ಕೊಂಡು ನೋಡ್ತಾ ಇದ್ದೀನಿ, ವಾವ್, ಇವಾಗ ನೋಡಿದ್ದು ಎಷ್ಟು ಚೆನ್ನಾಗಿತ್ತು ಅಂತಂದರೆ ಇದು LEDದು ಸರ್. ಈಗ ನೋಡಿದ್ರಲ್ಲ ಈ ಕ್ವಾಲಿಟಿ ನಮ್ಗೆ ಥಿಯೇಟ್ರಲ್ಲಿ ನಿಜವಾಗ್ಲೂ ಇದೊಂದು ದುರಂತ, ಸಿಗಲ್ಲ ಸರ್. ತುಂಬ ತುಂಬ ಬೇಜಾರಿಂದ ಹೇಳ್ತಾ ಇದ್ದೀನಿ ನಾನು. ಅದೇನೋ ಗೊತ್ತಿಲ್ಲ, ಅದು ಯಾವ ರೀತಿ ನಾವು ನೆಕ್ಸ್ಟ್ ಯಾರನ್ನ ಭೇಟಿ ಮಾಡಿ ಈ ರೀತಿ ಕ್ವಾಲಿಟಿ ವೈಸ್ ಒಂದಷ್ಟು ಒಂದು ಅಪ್ಡೇಟ್ ಮಾಡಿಸಿ ಅಂತ ಹೇಳಬೇಕು ಅಂತ ಅಂದ್ಬಿಟ್ಟು ನಾನು ರವಿ ಸರ್ ಹತ್ರ ಎಲ್ಲ ಮೊನ್ನೆ ಚರ್ಚೆ ಮಾಡಿದೆ. ಇದೊಂದಿದೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.